ವೀಕ್ಷಕರೇ, ನಾವೀಗ ಕಾಣ್ತಾ ಇರೋದು ನಮ್ಮ ನೇತ್ರಾವತಿ ನದಿ ತೀರ. ನೇತ್ರಾವತಿ ನದಿ ತೀರದಲ್ಲಿ ಒಂದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಂದು ಎಂಟು ಕುಟುಂಬಗಳು ಇಲ್ಲಿ ಜೀವನ ನಡೆಸ್ತಾ ಇದೆ. ಇವರ ಬದುಕೇ ಈ ತೆಪ್ಪದ ಮೇಲೆ. ಹೌದು, ಈ ತೆಪ್ಪವೇ ಇವರ ಜೀವನ. ಈ ತೆಪ್ಪದ ಮೂಲಕ ಅವರು ನದಿಯಲ್ಲಿರುವ ಮೀನು ಮೀನು ಹಿಡಿದು ಅವರ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಹಬ್ಬಬ್ಬ ಅಂದರೆ ದಿನಕ್ಕೆ ಒಂದು ಕುಟುಂಬ ಕನಿಷ್ಠ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಗಳಿಸ್ಬೋದು. ಅದು ಕೆಲವೊಂದು ಸಂದರ್ಭಗಳಲ್ಲಿ ಅಷ್ಟು ಕೂಡ ಅವರಿಗೆ ಸಂಪಾದನೆ ಸಾಧ್ಯ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ, ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಇಲ್ಲಿ ಎಂಟು ಕುಟುಂಬಗಳ ಅಂದರೆ ಸುಮಾರು ಒಂದು ನಲವತ್ತು ನಲವತ್ತೈದರಷ್ಟು ಜನರು ಇಲ್ಲಿ ವಾಸಿಸ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಾಸಿಸ್ತಾ ಇರುವ ಇವರಿಗೆ ಇಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಇಲ್ಲೇ ಸಿ ಆರ್ ಝೆಡ್ ವ್ಯಾಪ್ತಿಗೆ ಒಳಪಟ್ಟ ಒಂದು ಸಣ್ಣ ಭೂಪ್ರದೇಶವನ್ನು ಇವರು ತಮ್ಮದಾಗಿಸಿಕೊಂಡು, ಅಂದರೆ ಖರೀದಿಸಿಕೊಂಡು, ಸಾಲ ಮಾಡಿ ಖರೀದಿಸಿ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಪ್ರಸ್ತುತ ಇವರಿಗೆ ಇಲ್ಲಿ ಸ್ಥಳೀಯವಾಗಿ ಒಂದು ಕೆಲವೊಂದು ಸಮಸ್ಯೆಗಳು ಎದುರಾಗಿದ್ದು, ಅವರು ಈ ಸಮಸ್ಯೆಯಿಂದ ಹೊರಗೆ ಬರಲು ಬಹಳಷ್ಟು ರೀತಿಯಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿಯಲ್ಲಿ ತಮ್ಮ ಬದುಕು ತಮ್ಮ ಬದುಕನ್ನು ತಾವು ಯಾವ ರೀತಿಯಲ್ಲಿ ಕಟ್ಟಿಕೊಳ್ಬೇಕು, ಯಾವ ರೀತಿಯಲ್ಲಿ ತಮ್ಮ ಬದುಕು ಆ ಬದುಕನ್ನು ಕಟ್ಟಿಕೊಳ್ಬಹುದು ಎನ್ನುವ ರೀತಿಯಲ್ಲಿ ಅವರು ತಮ್ಮ ಬದುಕಿನ ಬಗ್ಗೆ ಇಂದು, ತೆಪ್ಪದ ಬದುಕಿನ ಬಗ್ಗೆ ಇಂದು ಅವರು ಆತಂಕಿತರಾಗಿದ್ದಾರೆ.
ಹದಿನೈದು ವರ್ಷದಿಂದ ನಾವು ಇಲ್ಲಿ ಈ ಕಸಬನ್ನು ನಾವು ಮಾಡ್ತಾಯಿದ್ದೀವಿ. ಅಲ್ಲಿಂದ ಮಾಡಿಕೊಂಡು ಈಗ ಅರವತ್ತು ವರ್ಷಕ್ಕೆ ಲೆಕ್ಕಾಚಾರಕ್ಕೆ ಬಂದಿದ್ದೀನಿ. ಅಷ್ಟುವರೆಗೆ ನಾವು ಇಲ್ಲಿ ವ್ಯವಸಾಯ ಇದು ನಮ್ಮ ಕಸಬನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಬ ಸ್ವಲ್ಪ ತೊಂದರೆಗಳು ಕಾಣಿಸಿ ಬಂದಿದೆ. ಯಾವ ಯಾವ ವರ್ಷವೂ ಆಗಿರಲ್ಲ, ಈ ವರ್ಷ ಮಾತ್ರ ಬ ಭಯಂಕರ ತೊಂದರೆ ಆಗಿದೆ ನಮಗೆ. ದಯವಿಟ್ಟು
ತೊಂದರೆ ಹೇಗೆ, ಯಾವ ರೀತಿ?
ಅದೇ ನೀವು ಬಲೆ ಬಿಡಬೇಡಿ, ಇಲ್ಲಿಂದ ನೀವು ಹೋಗಿ, ನೀವು ಇಲ್ಲಿ ಇರಬೇಡಿ, ನಿಮ್ಮ ನಿಮ್ಮ ಜಾಗಕ್ಕೆ ನೀವು ಹೋಗಿ, ಇಲ್ಲಿ ಇರೋದು ಬೇಡ ಅಂತ ಹೇಳಿದ್ದಾರೆ. ಯಾಕೆ ಅಂತ ನಾವು ಕೇಳಿದ್ವಿ. ನೀವು ನಮ್ಮ ಬಲೆಯನ್ನು ನೀವು ಮಾಡಿ, ನಮ್ಮ ಬಲೆ ಮಾಡಿ, ನಮ್ಮ ರೀತಿ ನೀವು ಬಲೆ ಬಿಡಿ, ನಿಮ್ಮ ಬಲೆ ಮಾಡೋದು ಬೇಡ, ನಿಮ್ಮ ಬಲೆಗೆ ಮೀನು ತುಂಬ ಸಿಗ್ತದೆ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಕ್ವಶನ್ ಹಾಕಿ ನಮಗೆ ಭಾರಿ ತೊಂದರೆ ಮಾಡಿದ್ದಾರೆ.
ಇದಕ್ಕೆ ಸರ್ಕಾರದವರೇ ಪರಿಹಾರ.
ಈಗ ಸರ್ಕಾರದಿಂದ ನಮಗೆ ಏನಾದ್ರು ಪರಿಹಾರ ಕೊಟ್ಟರೆ ನಾವು ಬದುಕ್ತೇವೆ, ಮತ್ತೆ ನಮಗೆ ಭಾರಿ ತೊಂದರೆ ಆಗ್ತದೆ.
ಈ ಬದುಕಿಗೆ ಒಂದು ಉತ್ತಮವಾದ ಸೌಲಭ್ಯವನ್ನು ಯಾವ ರೀತಿ ಕೊಡಬಹುದು, ಅವರಿಗೆ ತಮ್ಮ ಕುಲ ಕಸುಬನ್ನು ಮುಂದುವರಿಸ್ತಾ ಯಾವ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನು ಮುಂದುವರಿಸಬಹುದು ಎನ್ನುವುದಕ್ಕೆ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ಅವರಿಗೆ ನೆರವು ನೀಡಬೇಕೆನ್ನುವ ಆಶಯದೊಂದಿಗೆ ನಾವು ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಈಗ ಇಪ್ಪತ್ತ್ಮೂವತ್ತು ವರ್ಷದಿಂದ ನಾವು ಇಲ್ಲಿ ಇದ್ದುಬಿಟ್ಟು ಇಲ್ಲಿ ಕಾಲ ಕಳೆದು ಏನೋ ಸ್ವಲ್ಪ ಕಷ್ಟ ಸುಖನೋ ಏನೋ ಮಾಡಿ ಈಗ ಒಂದು ಸ್ವಲ್ಪ ಸ್ಥಳ ಮಾಡಿ ಒಂದು ಇರಲಿಕ್ಕೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿ ಒಂದು ಟೆಂಟ್ ಹಾಕಿ ಇದ್ದೇವೆ. ನಾವು ಈಗ ಇಲ್ಲಿಂದ ನಾವು ಎಲ್ಲಿ ಹೋಗಬೇಕು? ಹಾಗಾಗಿ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಪ್ರ ಜೀವ ನಮ್ಮ ಬಾಡಿ ಮಾತ್ರ ಹೋಗ್ಬೇಕಷ್ಟೇ. ನಮ್ಮ ಪ್ರಾಣ ಇರೋವರೆಗೂ ನಾವು ಇಲ್ಲೇ ಇರಬೇಕು, ಇಲ್ಲೇ ಮ ಕಾಲ ಕಳಿಬೇಕಂತ ಏನೋ ಒಂದು ಸಾಲ ಸೌಲಭ್ಯ ಮಾಡಿ ಒಂದು ಸ್ಥಳ ಮಾಡಿ ಇಲ್ಲಿ ನೆಲೆ ಊರಿದ್ದೇವೆ. ಹಾಗಾಗಿ ಮಕ್ಕಳು ಮರಿ ಇದ್ದಾವೆ, ಅದಿದ್ದಾವೆ, ಅವ್ರಿಗೂ ತೊಂದರೆ ಆಗಬಾರ್ದು, ನಮ್ಮ ಹೊಟ್ಟೆಪಾಡಿಗೂ ತೊಂದರೆ ಆಗಬಾರ್ದು. ಆ ರೀತಿಯಾಗಿ ಸರ್ವ ಜನ ಸಹಕಾರ ನೀವಿದ್ದೀರಾ, ಸರ್ಕಾರದವರಾಗಲಿ ಏನೇ ಆಗಲಿ ನಮಗೊಂದು ಪರಿಹಾರ ಕೊಡಬೇಕು. ನಮಗೊಂದು ಒಳ್ಳೆ ರೀತಿಲಿ ಇಲ್ಲಿ ಕಾಲ ಕಳೆಯೋ ಹಾಗೆ ಮಾಡಿಕೊಟ್ರೆ ಅಷ್ಟು ಸಾಕು ಅಂತ ನಮ್ಮ ಅಭಿಪ್ರಾಯ.
ಮೂಲತಃ ಈ ಕುಟುಂಬ ಚಿಕ್ಕಮಗಳೂರಿನವರು. ಇಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅವರು ತಮ್ಮ ಬದುಕನ್ನು ಇಲ್ಲೇ ಕಟ್ಕೊಂಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅವರು ಇಲ್ಲಿ ಈ ಮಂಗಳೂರನ್ನೇ ತಮ್ಮ ನೆಲೆಯನ್ನಾಗಿಸಿಕೊಂಡಿದ್ದಾರೆ. ಇಲ್ಲಿ ತಾವು ಬಲೆ ಹಾಕಿ ಸಾಂಪ್ರದಾಯಿಕ ರೀತಿಯಲ್ಲಿ ಇವರು ತೆಪ್ಪಗಳಲ್ಲಿ ಸಾಗಿ ಸಾಂಪ್ರದಾಯಿಕ ರೀತಿಯಲ್ಲಿ ಬಲೆ ಹಾಕಿ ಸಾಂಪ್ರದಾಯಿಕವಾಗಿ ಮೀನು ಹಿಡಿಯುವ ಕುಲಕಸುಬನ್ನು ಇವರು ನಡೆಸ್ತಾ ಇದ್ದಾರೆ. ಈ ರೀತಿ ಬಂದ ಮೀನನ್ನು ಇವರು ಮಂಗಳೂರು ದಕ್ಕೆ ಪ್ರದೇಶಕ್ಕೆ ಕೊಂಡು ಹೋಗಿ ಅಲ್ಲಿ ಮಾರಾಟ ಮಾಡುವ ಮೂಲಕ ತಮ್ಮ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಇವರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಇನ್ನೂ ಲಭ್ಯವಾಗಿಲ್ಲ. ಸರ್ಕಾರ ಈ ಬಗ್ಗೆ ಸ್ವಲ್ಪ ಇತ್ತ ಗಮನ ಹರಿಸಿ, ಜಿಲ್ಲಾಡಳಿತ ಸ್ವಲ್ಪ ಇತ್ತ ಗಮನ ಹರಿಸಿ ಈ ಕುಟುಂಬಗಳಿಗೆ ಯಾವ ರೀತಿಯಲ್ಲಿ ನ್ಯಾಯ ಒದಗಿಸಬಹುದು ಎನ್ನುವುದನ್ನು ಕಂಡುಕೊಳ್ಳಬೇಕಾಗಿ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ನಮಸ್ಕಾರ.